ಬೇಕು ಆತ್ಮದಲ್ಲಿ ಜ್ಯೋತಿ ಬೆಳಕಿರಬೇಕು ಬೆಳಕಿನಲ್ಲಿ ಗುರುವಿನ ಜುಳಕಿರಬೇಕಾ ಇಲ್ಲದ ಮಡಿಯ ಹುಟ್ಟಿರಬೇಕು ಆತ್ಮದಲ್ಲಿ ಜ್ಯೋತಿ ಗೆಳಕಿ ಇರಬೇಕು ಗಳಕಿನಲ್ಲಿಗೂ ಇನ್ನ ದುಳ್ಕಿರಬೇಕಾ ಹಿಂಗ ಸುಳಗಾಡವು ಸ್ವಾಮಿ ಸುಳಗಾಡತ್ತಿರಬೇಕಾ ಜೋ ಜೋ ಸಾಧು ಸಂತರ ಸೇವಾ ಮಾಡಲಿ ಬೇಕೂ ಅನ್ನ ಹಾಕಿ ಪುಣ್ಯ ಪಡ್ಕೊತಿರಬೇಕು ಕೆಟ್ಟ ಗುಣಗಳೆಲ್ಲ ಭಾವ ಜೋ ಜೋ ಸಾಧು ಸಂತರ ಸೇವಾ ಮಾಡಲಿಬೇಕು ಅಣ್ಣ ಹಾಕಿ ಪುಣ್ಯ ಪಡ್ಕೋತಿರಬೇಕು ಕೆಟ್ಟ ಗುಣಗಳೆಲ್ಲ ಅಳದಿರಬೇಕ ಹಿಂಗ ದಿನ ದಿನ ಕಾಣ ಭಾವ ತಿಳ್ಕೋತಿರಬೇಕ ಜೋ ಜೋ ಎಣ್ಣ ಜೋಪಿಯ ಕಂದ ಜೋ ಜೋ ಎಣ್ಣ ಜೋಪಿಯ ಜೋ ಸಂಸಾರನೆಂಬುದು ಸಾಗರ ಹೊಳಿಯ ಹೊಳೆಯ ಮ್ಯಾಲಿ ಹಾಕಿ ಹರಗೋಲ ನಾವ ಜಾನಾನು ಆಗಿ ಅಂಬಿಗ ಬಂದ ಹಿಂಗ ಸೋಕಾರದಿಂದ ಹುಟ್ಟ ಕೊಡುವ ನಗೋದು ಸಂಸಾರನೆಂಬುದು ಸಾಗರ ಹೊಳಿಯ ಹೊಳೆಯ ಮ್ಯಾಲಿ ಹಾಕಿ ಹರಗೋಲ ನಾವ ಜನಾನು ಆಗಿ ಅಂಬಿಗ ಬಂದ ಹಿಂಗ ಕಂದ ಜೋದೋ ನಾವಣ್ದು ದಂಡಿಗೆ ಹಚ್ಚಿ ಕಿತ್ತೂರ ಕಿರ್ಜಾಡಿ ಬಿಚ್ಚಿ ನೋಡ ನ ಮುನ್ನೂರದ ಮೂವತ್ತ ಮಂತ್ರಿಗಳ ಬಂದ ಅದ್ರಾಗ ಸುಳ್ಗಾಳಂಬು ಸ್ವಾಮಿ ಸುಳಿದಾಡಬೇಕೋದು ಅದ್ರಾಗ ಸುಳ್ಗಾಳಂಬು ಸ್ವಾಮಿ ಸುಳಿದಾಡದಿರ್ಬೇಕದು ಜೋದೋ ಎಣ್ಣ ಜೋಪಿಯ ಕಂದ ಜೋದೋ ಜೋದೋ ಎಣ್ಣ ಜೋಪಿಯ ಕಂದ ಜೋದೋ ಬಾಲೇರೆಲ್ಲಾರ್ ಕೂಡಿ ಬಾಗಿನಕ್ಕೆ ಬಂದಿರಿ ಬಾಲೇರೆಲ್ಲಾರು ಕೂಡಿ ತೋಟಲು ಕಟ್ಟಿರಿ ನಾರೇರೆಲ್ಲಾರ್ ಕೂಡಿ ತೊಟ್ಟಲು ಕಟ್ಟಿರಿ ಚನ್ನ ಬಸವೇನಂದನ ಮಾವನುಡಿ